ಲೆಜಿಸ್ಲೇಟಿವ್ ಇರಲಿ, ಜುಡಿಷಿಯರಿ ಇರಲಿ, ನಾಲ್ಕನೇ ಪಿಲ್ಲರ್ ಏನಂದ್ರೆ ನಮ್ಮ ಮೀಡಿಯಾ ಅಂತ. ಯಾಕೆಂದ್ರೆ media raises a mirror to the society. ಎಲ್ಲರಿಗೆ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಮಾಡೋದು ಮಾತ್ರ ಇಲ್ಲವೇ, ಜನರಿಗೆ ಮಾಹಿತಿ ತಲುಪೋದ್ರಲ್ಲಿ ಅದರಲ್ಲಿ ಬಹಳಷ್ಟು ಒಂದು ದೊಡ್ಡ ಕೊಡುಗೆ ಇದೆ ಮೀಡಿಯಾದು. ಎಸ್ಪೆಷಲಿ ರೆಸ್ಪಾನ್ಸಿಬಲ್ ಜರ್ನಲಿಸಮ್ ಮಾಡುವಾಗ ಸಾಕಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಜನರ ಮೇಲೆ, ಸೊಸೈಟಿ ಮೇಲೆ ಬೀಳೋದು ಇದೆ. ತಮ್ಮೆಲ್ಲರಿಗೂ ಗೊತ್ತಿದೆ, it's upcoming field ಮಾತ್ರ ಅಂತ ಹೇಳೋದಿಲ್ಲ. ಯಾಕೆಂದ್ರೆ ಸಾಕಷ್ಟು ಕೊಡುಗೆ ಹಿಂದಿನ ಎಲ್ಲ ಹಿರಿಯರು ಜರ್ನಲಿಸ್ಟ್ ಮತ್ತು ಮೀಡಿಯಾ ಪರ್ಸನ್ಸ್ ಈಗಾಗಲೇ ಕೊಟ್ಟಿದ್ದಾರೆ. ಎಸ್ಪೆಷಲಿ ಕರ್ನಾಟಕದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, it's a very free media. ಅವ್ರಿಗೆ ಬಹಳಷ್ಟು ಒಂದು ಫ್ರೀಡಮ್ ಕೊಟ್ಟಿದ್ದಾರೆ. ಏನ್ ಬೇಕು ಅದು ಟಾಪಿಕ್ಸ್ ಅವ್ರು ರೇಸ್ ಮಾಡ್ಬೋದು. ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ಎಲ್ಲ ಕಡೆ ಇರುತ್ತೆ, ಪ್ರತಿ ಒಂದು ಕ್ಷೇತ್ರದಲ್ಲಿ ಇದ್ದೇ ಇರುತ್ತೆ. But we have to look at the positive. ಯಾಕೆಂದ್ರೆ without the media coming and questioning every decision, ಆ ಒಂದು ಡಿಸಿಷನ್, ಆ ಒಂದು ತೀರ್ಮಾನ, ಆ ಒಂದು ಆಕ್ಷನ್ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಆಗೋದಿಲ್ಲ. ಅದರಲ್ಲಿ ಇರೋದು ತಪ್ಪುಗಳು ಸರಿಪಡಿಸೋದು ಅವಕಾಶ ಸಿಗಂಗಿಲ್ಲ. ಹಾಗಾಗಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಜರ್ನಲಿಸಮ್ ಅಂಡ್ ಮೀಡಿಯಾ ಅವ್ರದ್ದು ರೋಲ್ ಬಹಳಷ್ಟು ಜಾಸ್ತಿ ಇದೆ. ಎಸ್ಪೆಷಲಿ ಎಜುಕೇಶನ್ ಅಲ್ಲಿ ಫೀಲ್ಡ್ ಅಲ್ಲಿ ಬಹಳ ಜಾಸ್ತಿ ಇದೆ. ಅರಿವು ಮೂಡಿಸೋದು, ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಇರಲಿ, ಯಾವುದಾದ್ರು ಬೇರೆ ಕಾರ್ಯಕ್ರಮ ಇರಲಿ, ಅರಿವು ಮೂಡಿಸೋದು ಒಂದು ಬಹಳ ಒಂದು ದೊಡ್ಡ ಜವಾಬ್ದಾರಿ ಮೀಡಿಯಾದವ್ರ ಮೇಲೆ ಇದೆ. ಅದಲ್ಲದೆ ಆರ್ಟ್ ಅಂಡ್ ಕಲ್ಚರ್ ಬಗ್ಗೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬೇಕಂದ್ರೆ ನಾವು ಬೇಕಂದ್ರೆ ಬುಕ್ಸ್ ಮತ್ತು ಜರ್ನಲಿಸಮ್ ಇಂದ ನನಗೆ ಎಷ್ಟು ಮಾಹಿತಿ ಸಿಗತ್ತೆ, ಬೇರೆ ಯಾವ ಕ್ಷೇತ್ರದಲ್ಲಿ ನನಗೆ ಸಿಗೋದಿಲ್ಲ. ಇಲ್ಲೇ ಕೂತು ನಾವು ಟರ್ಕಿದು ಕಲ್ಚರ್ ಏನಿದ್ರೆ ಓದಬಹುದು, ನಾವು ಇಲ್ಲಿ ನಮ್ಮ ಸೌತ್ ಈಸ್ಟ್ ಏಷ್ಯಾದಲ್ಲಿ ಇರೋದು ಕಲ್ಚರ್ ಬಗ್ಗೆ ಓದಬಹುದು. This comes because journalist and media persons have travel to all these countries. ಅವ್ರು ಡಾಕ್ಯುಮೆಂಟ್ ಮಾಡಿದ್ದಾರೆ, ಇದೆಲ್ಲ ಅವರು ಲಿಖಿತ ರೂಪದಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಈಗ ಕಾಲ ಬದಲಾವಣೆ ಆಗ್ತಾ ಇದೆ, ಟೆಕ್ನಾಲಜಿದು ಸಾಕಷ್ಟು ಬಳಕೆ ಆಗ್ತಾ ಇದೆ. We have social media as a media also. ಅದರಿಂದ ನಾವು ಸಾಕಷ್ಟು ಫೋಟೋ ಜರ್ನಲಿಸಮ್ ಅಂತ ಹೇಳ್ತೀವಿ, ಅದರಿಂದ ಸಾಕಷ್ಟು ನಮಗೆ ಮಾಹಿತಿ ಸಿಗುತ್ತೆ. ಸೊ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಬೇಕಂದ್ರೆ ಇವನ್ ಸೋಷಿಯಲ್ ಇಶ್ಯೂಸ್ ಮೇಲೆ ಸಾಕಷ್ಟು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಮಾಡೋದು ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಮೀಡಿಯಾ ಅಂಡ್ ಜರ್ನಲಿಸ್ಟ್ ಮೇಲೆ ಇದೆ. ಈಗ ಎಸ್ಪೆಷಲಿ ಮುಂದಿನ ಪೀಳಿಗೆಗೆ ಒಂದು ಇಂಪ್ಯಾಕ್ಟ್ಫುಲ್ ಕಾರ್ಯಕ್ರಮ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಎಷ್ಟೋ ಕೆಲಸದ ಒತ್ತಡ ಇರಲಿ ಮತ್ತು ಬಾಬುರಾವ್ ಯಡ್ರಾಮಿ ಅವರು ಕೇಳುವಾಗ ನಾನು ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. On behalf of the entire information department ಮತ್ತು ಎಲ್ಲ ನಮ್ಮ ಮೀಡಿಯಾ ಟೀಮ್, ನಾವು ಡೆಫಿನೆಟ್ಲಿ ಬಂದೇ ಬರ್ತೀವಿ. Especially I would like to address students ಅಂತ ನಾನು ಇಲ್ಲಿ ಖುಷಿಯಿಂದ ಇಲ್ಲಿ ಬಂದಿರೋದು. I hope ಈ ಕಾರ್ಯಕ್ರಮ ಏನ್ ಮಾಡ್ತಾ ಇದ್ದೀರಾ ಬಹಳ ಸಕ್ಸಸ್ಫುಲ್ ಆಗಿ, ಯಶಸ್ವಿ ಆಗಿ. Let all the students benefit from this. ಅವರು ಏನಾದರೂ ಒಂದು ಎರಡು ಕಲಿಕೆ ಅನ್ಸ್ಲಿ ಅವ್ರಿಗೆ ಮತ್ತು let them feel that their personality is growing. ಅವ್ರ ಪರ್ಸನಾಲಿಟಿಯಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ. ನನ್ನ ಪ್ರೋಗ್ರಾಮ್ ಶೆಡ್ಯೂಲ್ ನೋಡ್ತಾ ಇದ್ದೆ, ಸಾಕಷ್ಟು ಡೈವರ್ಸ್ ಪ್ರೋಗ್ರಾಮ್ಸ್ ಇದೆ. ನೀವು ಭಾಗವಹಿಸ್ತಾ ಇದ್ದೀರಾ, ನೀವು ಆಸ್ ಅ ಪಾರ್ಟಿಸಿಪೆಂಟ್ ನೋಡ್ತೀರಾ. ಸಾಕಷ್ಟು ನಮ್ಮಲ್ಲಿ we can be a good journalist, we can always aspire to be a better journalist. We can be a good student, we can always aspire to be a better student. ಹಾಗಾಗಿ ತಮ್ಮ ಪರ್ಸನಾಲಿಟಿಯಲ್ಲಿನೂ ಡೆವಲಪ್ಮೆಂಟ್ ಆಗಲಿ ಮತ್ತು ಈ ಒಂದು ಕಾರ್ಯಕ್ರಮದಿಂದ ನಿಮ್ಮ ಪರ್ಸನಾಲಿಟಿಯಲ್ಲಿ ಸ್ವಲ್ಪ ಕಲರ್ಸ್ ಬರಲಿ ಮತ್ತು ನಿಮ್ಮ journey towards becoming a better media person ಏನಿದೆ, ಅದರಲ್ಲಿ ನಿಮಗೆ.